ಭಾರತೀಯ ಕ್ರಿಕೆಟ್ ತಂಡದ ಆಲ್ರೌಂಡರ್ HardikPandya ಮತ್ತೊಮ್ಮೆ ತಮ್ಮ ವೈಯಕ್ತಿಕ ವಿಚಾರದ ಮೂಲಕ ಸುದ್ದಿಯಲ್ಲಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ನಟಿ ನತಾಶಾ ಅವರೊಂದಿಗೆ ವಿಚ್ಛೇದನ ಪಡೆದಿದ್ದ ಹಾರ್ದಿಕ್ ಇದೀಗ ಮಾಡೆಲ್ ಹಾಗೂ ಸೋಷಿಯಲ್ ಮೀಡಿಯಾ ಸೆಲೆಬ್ರಿಟಿ MahikaSharma ಅವರೊಂದಿಗೆ ಹೊಸ ಸಂಬಂಧದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಹಾರ್ದಿಕ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಮಹಿಕಾ ಜೊತೆಗಿನ ಆಪ್ತ ಕ್ಷಣಗಳನ್ನು ಒಳಗೊಂಡ ಚಿತ್ರಗಳನ್ನು ಹಂಚಿಕೊಂಡಿದ್ದು, ಅದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. HardikPandya ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ ಹೊಸ ಫೋಟೋಗಳಲ್ಲಿ ಅವರು ತಮ್ಮ ರಜಾ ದಿನದ ಸಂದರ್ಭದ ಹಲವಾರು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಈ ಫೋಟೋಗಳಲ್ಲಿ ಕೆಲವೆಡೆ ಹಾರ್ದಿಕ್ ಮತ್ತು ಮಹಿಕಾ ಒಟ್ಟಿಗೆ ಸಮಯ ಕಳೆಯುತ್ತಿರುವುದು ಸ್ಪಷ್ಟವಾಗಿ ತಿಳಿದು ಬರುತ್ತೆ. ಒಂದು ಚಿತ್ರದಲ್ಲಿ ಈ ಜೋಡಿ ಕಾರ್ ತೊಳೆಯುವ ವೇಳೆ ತಮಾಷೆಯಾಗಿ ಕೀಟಲೆ ಮಾಡಿಕೊಳ್ಳುತ್ತಾ ನಗುತ್ತಿರುವುದನ್ನ ಕಾಣಬಹುದು. ಹಾರ್ದಿಕ್ ಅವರು ಮಹಿಕಾ ಅವರ ಕೆನ್ನೆಯನ್ನ ಗಿಲ್ಲುತ್ತಿರುವ ದೃಶ್ಯ ಅಭಿಮಾನಿಗಳ ಗಮನ ಸೆಳೆದಿದೆ. ಅವರ ನಗು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರೇಮದ ಕತೆ ಹೇಳಿದೆ. ಇದೇ ಪೋಸ್ಟ್ನಲ್ಲಿ ಹಾರ್ದಿಕ್ ತಮ್ಮ ಮಗ ಅಗಸ್ತ್ಯ ಜೊತೆ ಕಳೆಯುತ್ತಿರುವ ಸಂತೋಷದ ಕ್ಷಣವನ್ನ ಸೇರಿಸಿದ್ದಾರೆ. ತಂದೆ ಮತ್ತು ಮಗನ ನಡುವಿನ ಆಪ್ತ ಕ್ಷಣಗಳು ಅಭಿಮಾನಿಗಳ ಮನಗೆದ್ದಿದೆ. ಒಂದು ಫೋಟೋದಲ್ಲಿ ಹಾರ್ದಿಕ್ ತಮ್ಮ ಮಗನ ಕೈ ಹಿಡಿದು ಕಡಲ ತೀರದಲ್ಲಿ ನಡೆಯುತ್ತಿರುವುದು ಕಾಣುತ್ತೆ. ಇದು ಕುಟುಂಬದ ಬಾಂಧವ್ಯವನ್ನ ತೋರಿಸುವ ಹೃದಯ ಸ್ಪರ್ಶಿ ಕ್ಷಣವಾಗಿದೆ ಅಂತ ಕಮೆಂಟ್ ಮಾಡಿದ್ರು. ಅವರ ಇನ್ಸ್ಟಾಗ್ರಾಮ್ ಸ್ಟೋರಿಗಳಲ್ಲೂ ಹಾರ್ದಿಕ್ ಮತ್ತು ಮಹಿಕಾ ಅವರ ಇನ್ನಷ್ಟು ಆಪ್ತ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಮಳೆಯ ಸಮಯದಲ್ಲಿ ಸಮುದ್ರ ತೀರದಲ್ಲಿ ಇಬ್ಬರು ಆರಾಮವಾಗಿ ಕಾಲ ಕಳೆಯುತ್ತಿರುವ ಫೋಟೋಗಳನ್ನು ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಇದನ್ನ ಕಂಡ ಅಭಿಮಾನಿಗಳು "Perfect couple, made for each other" ಎಂಬ ಪ್ರತಿಕ್ರಿಯೆಯನ್ನ ನೀಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾರ್ದಿಕ್ ಮತ್ತು ಮಹಿಕಾ ಅವರ ಸಂಬಂಧದ ವದಂತಿಗಳು ಮೊಟ್ಟ ಮೊದಲನೇದಾಗಿ ಸೆಪ್ಟೆಂಬರ್ 2025ರಲ್ಲಿ ಪ್ರಾರಂಭವಾದವು. ಈ ವೇಳೆ ಮಹಿಕಾ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳಲ್ಲಿ ಹಾರ್ದಿಕ್ ಅವರು ಕಮೆಂಟ್ ಮಾಡ್ತಿದ್ರು. ಆ ಕಮೆಂಟ್ಗಳು ಅಭಿಮಾನಿಗಳ ಗಮನ ಸೆಳೆದಿತ್ತು. ಅದಾದ ನಂತರ ಇಬ್ಬರು ಪರಸ್ಪರ ಪೋಸ್ಟ್ಗಳಲ್ಲಿ ಲೈಕ್ ಮತ್ತು ಪ್ರತಿಕ್ರಿಯೆ ನೀಡುವುದನ್ನು ಆರಂಭಿಸಿದ್ರು. ಅವರ ನಡುವಿನ ಸಂಬಂಧದ ಬಗ್ಗೆ ಊಹಾಪೋಹಗಳು ಹುಟ್ಟಿಕೊಂಡವು. ನಂತರ ಅಕ್ಟೋಬರ್ 2025ರಲ್ಲಿ ಮಹಿಕಾ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಹಾರ್ದಿಕ್ ಅವರು ಮಹಿಕಾಳೊಂದಿಗೆ ಕೆಲವು ಫೋಟೋಗಳನ್ನು ಹಂಚಿಕೊಂಡು ತಮ್ಮ ಸಂಬಂಧವನ್ನ ಸಾರ್ವಜನಿಕವಾಗಿ ದೃಢಪಡಿಸಿದ್ರು. ಹುಟ್ಟುಹಬ್ಬದ ದಿನ ಇಬ್ಬರು ಕಡಲ ತೀರದಲ್ಲಿ ರೊಮ್ಯಾಂಟಿಕ್ ವಿಹಾರಕ್ಕೆ ತೆರಳಿದ್ರು. ಅದರ ನಂತರದ ದಿನದಲ್ಲಿ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪರಸ್ಪರರ ಬಗ್ಗೆ ನೇರವಾಗಿ ಪೋಸ್ಟ್ ಮಾಡುತ್ತಾ ಬಂದಿದ್ದಾರೆ. ಅಕ್ಟೋಬರ್ 10ರಂದು ಹಾರ್ದಿಕ್ ಮತ್ತು ಮಹಿಕಾ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡ್ರು. ಇದು ಅವರ ಮೊದಲ ಪಬ್ಲಿಕ್ ಮೀಟಪ್ ಆಗಿತ್ತು. ಇಬ್ಬರು ಕಪ್ಪು ಉಡುಗೆಯಲ್ಲಿ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ರು. ಕ್ಯಾಮೆರಾಗಳ ಮುಂದೆ ನಗುತ್ತಾ ನಿಂತರು. ಅವರ ಈ ಪರಸ್ಪರ ನೋಟವು ಅಭಿಮಾನಿಗಳಲ್ಲಿ ಕುತೂಹಲ ಹುಟ್ಟಿಸಿತು. ಮತ್ತೊಂದೆಡೆ ಹಾರ್ದಿಕ್ ಅವರ ಹಿಂದಿನ ವೈಯಕ್ತಿಕ ಜೀವನವು ಬಹಳ ಚರ್ಚಿತವಾಗಿತ್ತು. ಅವರು ಮೇ 2020ರಲ್ಲಿ ನಟಿ ನತಾಶಾ ಅವರನ್ನ ವಿವಾಹವಾದ್ರು. ಕೋವಿಡ್-19 ಸಮಯದಲ್ಲಿ ಆತ್ಮೀಯ ಸಮಾರಂಭದಲ್ಲಿ ಅವರ ವಿವಾಹವಾಯಿತು. ಅದೇ ವರ್ಷ ಅವರ ಮಗ ಅಗಸ್ತ್ಯಗೆ ಜನ್ಮ ನೀಡಿದ್ರು. ಆದ್ರೆ ಕಳೆದ ವರ್ಷ ಜುಲೈ 2024ರಲ್ಲಿ ಇಬ್ಬರು ಬೇರ್ಪಟ್ಟಿರುವುದಾಗಿ ಅಧಿಕೃತವಾಗಿ ಘೋಷಿಸಿದ್ರು. ವಿಚ್ಛೇದನದ ನಂತರ ಹಾರ್ದಿಕ್ ಅವರು ನಟಿ ಮತ್ತು ಗಾಯಕಿ ಜಾಸ್ಮಿನ್ ವಾಲಿಯಾ ಅವರೊಂದಿಗೆ ಸ್ವಲ್ಪ ಕಾಲ ಡೇಟಿಂಗ್ ಮಾಡಿದರೆಂಬ ವದಂತಿಯೂ ಹರಡಿತ್ತು. ಆದ್ರೆ ಇಬ್ಬರು ಅದನ್ನ ಎಂದಿಗೂ ದೃಢಪಡಿಸಿರಲಿಲ್ಲ. ವರದಿಗಳ ಪ್ರಕಾರ ಆ ಸಂಬಂಧವು ಕೆಲ ತಿಂಗಳ ನಂತರ ಅಂತ್ಯವಾಯಿತು ಎಂದು ಹೇಳಲಾಗುತ್ತೆ. ಈಗ MahikaSharma ಜೊತೆಗಿನ HardikPandya ಅವರ ಹೊಸ ಪ್ರೇಮ ಕತೆ ಅಭಿಮಾನಿಗಳಲ್ಲಿ ಹೊಸ ಆಸಕ್ತಿ ಹುಟ್ಟಿಸಿದೆ. MahikaSharma ಹಿಂದಿನಿಂದಲೂ ಮಾಡೆಲ್ ಆಗಿ ಮತ್ತು ಇನ್ಫ್ಲುಯೆನ್ಸರ್ ಆಗಿ ಪ್ರಸಿದ್ಧರಾಗಿದ್ರು. ಅವರ ಇನ್ಸ್ಟಾಗ್ರಾಂನಲ್ಲಿ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಹಾರ್ದಿಕ್ ಅವರ ಈ ಹೊಸ ಪೋಸ್ಟ್ ಕೇವಲ ತಮ್ಮ ಹೊಸ ಪ್ರೇಮದ ರಿವೀಲ್ ಮಾಡುವುದಷ್ಟೇ ಅಲ್ಲ, ವಿಚ್ಛೇದನದ ನಂತರ ಅವರ ಜೀವನದಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ ಎನ್ನುವುದನ್ನು ಕೂಡ ತಿಳಿಸಿದ್ದಾರೆ. ಒಟ್ನಲ್ಲಿ HardikPandya ಮತ್ತು MahikaSharma ಅವರ ಹೊಸ ಸಂಬಂಧ ಈಗ ಬಾಲಿವುಡ್ ಮತ್ತು ಕ್ರಿಕೆಟ್ ಲೋಕದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಅವರ ಫೋಟೋಗಳು ಮತ್ತು ವಿಡಿಯೋಗಳು ಟ್ರೆಂಡ್ ಆಗುತ್ತಿದ್ದು, ಅಭಿಮಾನಿಗಳು ಈ ಹೊಸ ಜೋಡಿಗೆ ಶುಭ ಹಾರೈಸಿದ್ದಾರೆ.